ಓಹೋ ರಾಜಕ್ಕ, ಸಂತ್ಗ್ ಹೋಗಿದ್ರಿ ಏನಾಗದ?
ಹ್ಞೂ ಕಣಬಪ್ಪ, ಸಂತ್ಗ್ ಹೋಗಿದ್ದೆ.
<laughs> ಏನು ತರಕಾರಿ ತುಂಬ್ಕೊ ಬಂದಿದಾರಲ್ಲವ?
ಹ್ಞೂ, ಸಾರ್ಗ್ ಬೇಕಲ್ಲಪ್ಪ, ರೇಟ್ ಕಮ್ಮಿ ಆಗಿತ್ತು, ಹೊಸಿ ಹೆಚ್ಚಾಗಿ ತಕ ಬಂದೆ.
<laughs> ನಡ್ರಿ ನಡ್ರಿ, ಬಿಸ್ಲು.
ಮಾಡದವ ನನ್ ತರಕಾರಿಗೆಲ್ಲ ಕಣ್ಣು ಹಾಕುದ್ನ, ಕಣ್ಣಿಗೆ ಹೋಗವ ಕಿತ್ತು ಬಿದ್ದೋಯ್ತಲ್ಲಪ್ಪ. ಯಾವ ಕಣ್ಣ ಒಂದು. ಅಯ್ಯಯ್ಯೋ, ನೀ ಯಾಕ ಮಾಡದ್ದೆ? ನನ್ ತರಕಾರಿನೆಲ್ಲ ಮುಡ್ಸ್ಕೊಂಡ. ನಂಗೇನ್ ಕಣ್ಣಿಗೆ ಹೋಗಿದ್ವಾ? ನಾ ಎತ್ಕೊತಿರ್ಲಿಲ್ವಾ? ಗುಡ್ನ ಓಡ್ ಬಂದು ಎಡೆ ಎತ್ಕೊಂಡು ಪ್ಲಾಸ್ಟಿಕ್ ಕವರ್ ಎಲ್ಲ ಹಾಕ್ಬಿಟ್ಟಲ್ಲ, ನನ್ ತರಕಾರಿ ಎಲ್ಲ ಮೈಲ್ಗೆ ಮಾಡ್ಬಿಟ್ಟಲ್ಲ, ನನ್ 100 ರೂಪಾಯಿ ತರಕಾರಿ ಹೋಯ್ತಲ್ಲ. ಹಾ, ಹೊಡೆದ್ರ ನೋಡು, ಮೊಖ ನೋಡು, ಮೊಖನ ಎಲ್ಲ ಮುಡ್ಸ್ಕೊಂಡು ಹೋಗ್ ಮಕ್ಳ ನಾವು ಹೆಂಗ್ ನಿಂತಿದ್ದಾನು. ಇನ್ಯಾಕ ತರಕಾರಿ? ನೀನ ಮಾಡದ್ದೆ? ಯಾವ ಅಜ್ಜಿನ, ಯಾವ ಗತ್ಕಟ್ಟ ಅಜ್ಜಿನ? ಅದ್ ಯಾಕ ಕೂಕತ್ತಿರೋದು ನೀನು?
ಅಜ್ಜಿ, ನೀವು ನಡ್ಕ ಬರುವಾಗ ಅಲ್ಲಿ ನಿಮ್ ಕತ್ತಿನ ಸರ ಬಿದ್ದೈತು, ಅದನ್ನ ನೋಡ್ದೆ, ಎತ್ಕ ಬಂದೆ.
ಅಪ್ಪಪ್ಪೋ, ಅದು ನಂದೇ ಕಪ್ಪ ಚಿನ್ನದ ಸರ, 5 ಲಕ್ಷ ರೂಪಾಯಿಂದು. ಯಾತೋ ಬಿದ್ದಾಗಿತ್ತು, ಎಲ್ಲಿ ಸಿಕ್ತು?
ನಿಮ್ ಕತ್ತಿನ ಸರ ಬಿದ್ದೈತು. ಅಜ್ಜಿ, ನಿಮ್ ಸರನು ಮುಟ್ಟಿಸ್ಕೊಂಡ್ಬಿಟ್ಟಿದೀನಲ್ಲ, ಇದನ್ನುವೆ ಮೋರಿಗೆ ಎಸ್ಬಿಡ್ತೀರಾ?
ಹಾ, 100 ರೂಪಾಯಿ ತರಕಾರಿ ಮೈಲ್ಗಾಯ್ತು ಅಂತಂತಂದ್ರ 5 ಲಕ್ಷ ರೂಪಾಯಿ ಚಿನ್ನಕ್ಕೂ ಮೈಲ್ಗದ್ದ ಹೋಗ ಮಾಡದ್ದೆ.
ಅಜ್ಜಿ, ಈ ಮೈಲ್ಗೆ ಅನ್ನೋದು 100 ರೂಪಾಯಿ ತರಕಾರಿ ಮಾತ್ರ ಇರೋದಾ? 5 ಲಕ್ಷ ರೂಪಾಯಿ ಚಿನ್ನಕ್ಕಿಲ್ವಾ ಅಜ್ಜಿ?
ಅರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥವೊಂದೇ ಬಡವನಾಳುವಂತೆ.
ಪ್ರತಿಯೊಬ್ಬರ ಹೃದಯದಲ್ಲಿ ಮಾನವೀಯತೆ, ಮನುಷ್ಯತ್ವ ಎನ್ನುವ ಜ್ಯೋತಿ ಸದಾ ಉರಿಯುತ್ತಿರುತ್ತದೆ. ಆದರೆ ಅದಕ್ಕೆ ಈ ವ್ಯವಸ್ಥೆ ಎಂಬ ಬೂದಿ ಮುಚ್ಚಿ ಮಂಕಾಗಿದೆ ಅಷ್ಟೇ. ಬೂದಿ ಸರಿಸಿ ಒಲವಿನ ಹಣತೆಯನ್ನ ಪ್ರಜ್ವಲಿಸುವಂತೆ ಮಾಡಿದಾಗಲೇ ನಾವು ಮನುಷ್ಯರಾಗಿ, ಅಲ್ಲ ಅಲ್ಲ, ಹೃದಯವಂತರಾಗಿ ಪ್ರಕಾಶಿಸುವುದು. ಸೃಷ್ಟಿಯಲ್ಲಿ ಯಾವುದೇ ತಪ್ಪಿಲ್ಲ, ತಪ್ಪಿರುವುದೆಲ್ಲ ಈ ಸ್ವಾರ್ಥ ಮಾನವನ ದೃಷ್ಟಿಯಲ್ಲಿ ಮಾತ್ರ. ಬನ್ನಿ, ಹೃದಯವಂತರಾಗೋಣ.